Haryana Maharashtra ಚುನಾವಣೆ ಬಗ್ಗೆ ಬಿಜೆಪಿ ಆಂತರಿಕ ವರದಿ ಏನ್ ಹೇಳ್ತಾ ಇದೆ? ಮಹಾರಾಷ್ಟ್ರ ಹರಿಯಾಣದಲ್ಲಿ ಬಿಜೆಪಿ ಎಷ್ಟು ಸ್ಥಾನಗಳನ್ನ ಗೆಲ್ತಾ ಇದೆ? ಚುನಾವಣೆಗೂ ಮುನ್ನವೇ ಟಿಕೆಟ್ ಕೈತಪ್ಪಿ ಮಾಜಿ ಶಾಸಕರಾಗುವ ಹಂತದಲ್ಲಿ ಎಷ್ಟು ಮಂದಿ ಶಾಸಕರಿದ್ದಾರೆ? ಮಹಾರಾಷ್ಟ್ರದ ಯಾವ ವಲಯಗಳು ಬಿಜೆಪಿ ಪತನ ಕಾರಣ ಆಗುತ್ತವೆ? ಮುಂಬೈಯನ್ನ ಕಳೆದುಕೊಳ್ಳೋದ್ರ ಪರಿಣಾಮ ಕಾರ್ಪೊರೇಟ್ಗಳ ಮೇಲೆ ಏನು? ಹತಾಶ ಅಗ್ನಿವೀರ್ಗಳು ಹರಿಯಾಣದ ಮೇಲೆ ಎಷ್ಟು ಪ್ರಭಾವ ಬೀರ್ತಾರೆ? ಹರಿಯಾಣದಲ್ಲಿ ರೈತರ ಕನಿಷ್ಠ ಬೆಂಬಲ ಬೆಲೆ ಎಷ್ಟು ದೊಡ್ಡ ಚುನಾವಣಾ ವಿಷಯವಾಗಲಿದೆ? ಹೇಗೂ ಮೂರನೇ ಬಾರಿ ದಿಲ್ಲಿಯಲ್ಲಿ ಅಧಿಕಾರಕ್ಕೆ ಬಂದಿರುವಂತಹ ಮೋದಿಜಿ ಹಾಗೂ ಬಿಜೆಪಿಗೆ ರಾಜ್ಯ ಚುನಾವಣೆಗಳು ತಂದಿಟ್ಟಿರುವಂತಹ ತಳಮಳ ಸಂಕಟ ಏನು, ಎಷ್ಟು ದೊಡ್ಡ ಸವಾಲು ಅದನ್ನ ಕಂಗೆಡಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಖ್ಯಾತ ಪತ್ರಕರ್ತ ಪುಣ್ಯಪ್ರಸೂನ್ ಬಾಜ್ಪೇಯಿ ಅವರ ವಿಶ್ಲೇಷಣೆಯನ್ನ ನಿಮ್ಮ ಮುಂದಿಡ್ತಾ ಇದ್ದೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಹರಿಯಾಣ ಮಹಾರಾಷ್ಟ್ರಗಳಲ್ಲಿ ಏನಾಗಲಿದೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಇದರ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡೋದಕ್ಕೆ ಮರಿಬೇಡಿ. ಈಗ ವಿಷಯಕ್ಕೆ ಬರೋಣ. ಬಿಜೆಪಿಯಲ್ಲಿ ಏನೂ ಸರಿ ಇಲ್ಲ ಅನ್ನೋದು ಮತ್ತಷ್ಟು ಸ್ಪಷ್ಟವಾಗ್ತಾ ಇದೆ. ಏನೂ ಸರಿ ಇಲ್ಲ ಅನ್ನೋದು ಬಿಜೆಪಿ ನಾಯಕರಿಗೂ ಕೂಡ ಗೊತ್ತಿದೆ. ಆದ್ರೆ ಸರಿಪಡಿಸಬೇಕಾದವ್ರು ಯಾರು? ರಾಜ್ಯಗಳ ಚುನಾವಣೆಯಲ್ಲಿ ಯಶಸ್ಸು ಸಿಗದೆ ಹೋದ್ರೆ ದಿಲ್ಲಿ ಗದ್ದುಗೆಗೆ ಸಂಕಟ ವಕ್ಕರಿಸಲಿದೆ. ಚುನಾವಣೆಗಳ ಬಗ್ಗೆ ಬಿಜೆಪಿ ಭಯಗೊಳ್ಳೋ ಹಾಗೆ ಅದರ ಆಂತರಿಕ ವರದಿ ಇದೆ ಅಂತ ಹೇಳಲಾಗ್ತಾ ಇದೆ. ಎಲ್ಲವೂ ಬಿಜೆಪಿಗೆ ವಿರುದ್ಧವಾಗಿಯೇ ಇವೆ. ಈ ನಡುವೆ ಇರುವಂತಹ ಮತ್ತೊಂದು ಪ್ರಶ್ನೆ ಏನಂದ್ರೆ, ಹೊಸ ರಾಷ್ಟ್ರೀಯ ಅಧ್ಯಕ್ಷರೊಬ್ಬರು ಬಿಜೆಪಿಗೆ ಬೇಕಾಗಿದೆಯಾ ಅನ್ನೋದು. ಬೇಕಾಗಿದ್ರೆ ಆ ವ್ಯಕ್ತಿ ಮೋದಿ ಶಾ ಮರ್ಜಿಯ ಮೇರೆಗೆ ಆ ಹುದ್ದೆಯನ್ನ ಏರುವವರಾಗಿರ್ತಾರೋ ಅಥವಾ ಇನ್ನೊಂದ್ ಕಡೆಯಿಂದ ಬರ್ತಾರೋ? ನಾಗ್ಪುರದ ಸಂಜಯ್ ಜೋಶಿಗೆ ಬಿಜೆಪಿ ಅಧ್ಯಕ್ಷರ ಪಟ್ಟ ಕಟ್ಟಲಾಗುತ್ತೆ ಅನ್ನುವಂಥ ಮಾತುಗಳು ಕೂಡ ಇವೆ. ನಾಗ್ಪುರದ ಗಲ್ಲಿ ಗಲ್ಲಿಗಳಲ್ಲಿನ ಈ ಗುಸುಗುಸು ಈಗ ದಿಲ್ಲಿವರೆಗೂ ಮುಟ್ಟಿದೆ. ಮೋದಿ ಶಾ ಜೋಡಿಯ ರಾಜಕೀಯಕ್ಕಿಂತ ತೀರಾ ಬೇರೆ ನೆಲೆಯ ರಾಜಕೀಯ ಅವ್ರದ್ದು. ಮೋದಿಜಿಗಂತೂ ತೀರಾ ಆಗಿ ಬರದಂಥ ನಾಯಕರವರು. ಬಿಜೆಪಿ ಇಷ್ಟು ಕಾಲ ಏನು ಮಾಡಿದೆ ಅನ್ನೋದು ಈಗ ಬಯಲಾಗ್ತಾ ಇದೆ. ಬಿಜೆಪಿಯದ್ದೇ ಆಡಳಿತ ಇದ್ದಾಗಲೂ ಅದು ಮಾಡಿದ್ದೇನು? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಶಿವಸೇನೆಯನ್ನ ಒಡೆದು ಬಿಜೆಪಿಗೆ ಹೋದಂತಹ ಏಕನಾಥ ಶಿಂದೆ ಸಿಎಂ ಆಗ್ಬಿಟ್ರು. ಮುಖ್ಯಮಂತ್ರಿ ಆಗಿದ್ದಂತ ಫಡ್ನವೀಸ್ ಡಿ ಸಿಎಂ ಆಗ್ಬೇಕಾಯ್ತು. ಭ್ರಷ್ಟ ಅಂತ ಯಾರನ್ನ ಜರೆಯಲಾಗಿತ್ತು ಅದೇ ಅಜಿತ್ ಪವಾರ್ ಅವರನ್ನ ಮೋದಿ ಪಕ್ಷಕ್ಕೆ ಸೆಳೆದ್ರು. ಅದರಿಂದ ಏನಾದ್ರೂ ಬಿಜೆಪಿಗೆ ಲಾಭ ಆಯ್ತಾ? ಖಂಡಿತ ಇಲ್ಲ. ಬಿಜೆಪಿ ಆಂತರಿಕ ಸರ್ವೆ ಬಹಳ ಸ್ಪಷ್ಟವಾಗಿದೆ. ಎರಡೂ ರಾಜ್ಯಗಳಲ್ಲಿನ ಪರಿಸ್ಥಿತಿ ಬಿಜೆಪಿಗೆ ಅನುಕೂಲಕರ ಆಗಿ ಅಂತೂ ಇಲ್ಲವೇ ಇಲ್ಲ. ಹತ್ತು ವರ್ಷಗಳಲ್ಲಿ ಮೊದಲ ಬಾರಿಗೆ ಬಿಜೆಪಿ ಒಂದು ಕ್ಷೇತ್ರದಲ್ಲಿ ಚುನಾವಣೆ ಗೆಲ್ಲೋದಿಕ್ಕೆ ಈ ಮಟ್ಟದಲ್ಲಿ ಪ್ರಯಾಸ ಪಡಬೇಕಾಗಿದೆ. ಮಹಾರಾಷ್ಟ್ರದಲ್ಲಿ ಐವತ್ತು ಸೀಟುಗಳನ್ನ ಗೆಲ್ಲೋದಿಕ್ಕೂ ಕೂಡ ಪಕ್ಷಕ್ಕೆ ಕಠಿಣ ಆಗಬಹುದು. ಬಿಜೆಪಿ ಆಂತರಿಕ ವರದಿಯ ಪ್ರಕಾರ ಮಹಾರಾಷ್ಟ್ರದ ಗಾಯಕ್ವಾಡ್ ಥಾಣೆಯಲ್ಲಿ ಬಿಜೆಪಿ ಪರಿಸ್ಥಿತಿ ಸುಗಮವಾಗಿಲ್ಲ. ಈ ಸಮೀಕ್ಷೆಯಲ್ಲಿ ಬಿಜೆಪಿ ಎದುರಿಸಲಿರುವಂತಹ ಕುಸಿತದ ಸುಳಿವುಗಳಿವೆ. ಹಕೀಕತ್ ಏನು ಅಂದ್ರೆ, ಮುಂಬೈ ನಗರ, ಮುಂಬೈ ಸಬರ್ಬನ್, ಥಾಣೆ ಮತ್ತು ರಾಯ್ಗಢಗಳಲ್ಲಿ ಬಿಜೆಪಿ ಸ್ಥಿತಿ ದಯನೀಯವಾಗಿದೆ.
ಮುಂಬೈ ಕೂಡ ತೀವ್ರ ತಳಮಳ ತಂದಿರೋದರ ಜೊತೆಗೇನೆ ಪಶ್ಚಿಮ ಮಹಾರಾಷ್ಟ್ರದಲ್ಲಿ ಮತ್ತೂ ಮೂರ್ನಾಲ್ಕು ಸೀಟು ಕಡಿಮೆ ಆಗಲಿದೆ. ಉತ್ತರ ಮಹಾರಾಷ್ಟ್ರದಲ್ಲಿ ಹನ್ನೆರಡರಿಂದ ಹದಿನಾಲ್ಕಕ್ಕೆ ಬಂದು ಮುಟ್ಟಿದೆ. ಮುಂಬೈನಲ್ಲೂ ಬಿಜೆಪಿ ಪಾಲಿಗೆ ದಕ್ಕೋದು ಕಡಿಮೆ ಅನ್ನೋದು ಸ್ಪಷ್ಟವಾಗಿದೆ. ಥಾಣೆ, ಕೊಂಕಣದಲ್ಲಿ ಇಂಥದೇ ನಷ್ಟವನ್ನು ಬಿಜೆಪಿ ಎದುರಿಸಲಿದೆ. ಮರಾಠವಾಡದಲ್ಲಿಯೂ ಕೂಡ ಸಂಕಷ್ಟ ಕಾದಿದೆ. ಫಡ್ನವೀಸ್ ಸ್ಪರ್ಧೆ ಮಾಡಲಿರುವಂತಹ ಕ್ಷೇತ್ರದಲ್ಲಿಯೂ ಕೂಡ ಬಿಜೆಪಿ ಮುಗ್ಗರಿಸಲಿದೆ ಅನ್ನುವಂತಹ ಕಟು ಸತ್ಯವನ್ನ ವರದಿ ಹೇಳಿದೆ. ಈ ನಡುವೆ ಹರಿಯಾಣ ಚುನಾವಣೆಗೆ ಬಿಜೆಪಿ ತನ್ನ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದೆ. ಕೇಂದ್ರ ಸಚಿವ ಮತ್ತು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಹರಿಯಾಣದ ರೋಹ್ಟಕ್ನಲ್ಲಿ ಹರಿಯಾಣ ವಿಧಾನಸಭೆ ಚುನಾವಣೆಗಾಗಿ ಪಕ್ಷದ ಸಂಕಲ್ಪ ಪತ್ರವನ್ನ ಬಿಡುಗಡೆ ಮಾಡಿದ್ದಾರೆ. ಪ್ರಣಾಳಿಕೆಯಂತೆ ಲಾಡೋ ಲಕ್ಷ್ಮಿ ಯೋಜನೆಯಡಿ ಎಲ್ಲಾ ಮಹಿಳೆಯರಿಗೆ ತಿಂಗಳಿಗೆ ಎರಡ್ ಸಾವಿರದ ನೂರು ರೂಪಾಯಿಯನ್ನ ನೀಡಲಾಗುತ್ತೆ. ಹಾಗೆ ಐಎಂಟಿ ಕಾರ್ಖೋಡಾ ಮಾದರಿಯಲ್ಲಿ ಹತ್ತು ಕೈಗಾರಿಕಾ ನಗರಗಳನ್ನು ನಿರ್ಮಿಸುವಂತ ಭರವಸೆ ನೀಡಲಾಗಿದೆ. ಪ್ರತಿ ನಗರಕ್ಕೆ ಐವತ್ತು ಸಾವಿರ ಸ್ಥಳೀಯ ಯುವಕರಿಗೆ ಉದ್ಯೋಗಗಳನ್ನು ಒದಗಿಸೋದಕ್ಕೆ ಉದ್ಯಮಿಗಳಿಗೆ ವಿಶೇಷ ಪ್ರೋತ್ಸಾಹ. ಹರ್ ಘರ್ ಗೃಹಿಣಿ ಯೋಜನೆಯಡಿ ಅಡುಗೆ ಅನಿಲವನ್ನ ಕೇವಲ ಐನೂರು ರೂಪಾಯಿಗೆ ವಿತರಣೆ ಮಾಡುವಂತ ಭರವಸೆಯು ಕೂಡ ಪ್ರಣಾಳಿಕೆಯಲ್ಲಿದೆ. ರಾಜ್ಯದ ಗ್ರಾಮೀಣ ಪ್ರದೇಶಗಳು ಮತ್ತು ನಗರದಲ್ಲಿ ಒಟ್ಟು ಐದು ಲಕ್ಷ ಮನೆಗಳನ್ನ ನಿರ್ಮಿಸಿಕೊಡಲಾಗುವುದು. ಎರಡು ಲಕ್ಷ ಸರ್ಕಾರಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ನಿರುದ್ಯೋಗ ಹೋಗಲಾಡಿಸೋದಕ್ಕೆ ಶ್ರಮಿಸಲಾಗುವುದು ಅಂತ ಪ್ರಣಾಳಿಕೆಯಲ್ಲಿದೆ. ಆದ್ರೆ ಹರಿಯಾಣದಲ್ಲಿ ಹದಿನಾಲ್ಕು ಸಾವಿರ ವೈದ್ಯರ ಕೊರತೆ ಇದೆ. ನರ್ಸ್ಗಳು ಮತ್ತು ಇತರರು ಸೇರಿ ಇನ್ನು ಹತ್ತು ಸಾವಿರಕ್ಕಿಂತ ಹೆಚ್ಚು ಸಿಬ್ಬಂದಿ ಕಡಿಮೆ ಇದೆ. ಇದು ಆರೋಗ್ಯ ವಲಯದ ಬಗೆಗಿನ ಬಿಜೆಪಿ ನಿರ್ಲಕ್ಷ್ಯಕ್ಕೆ ನಿದರ್ಶನ. ಮೆಡಿಕಲ್ ಕಾಲೇಜಿನ ಫೀಸ್ ಒಂದು ಲಕ್ಷ ಇದ್ದಿದ್ದು ನಲವತ್ತು ಲಕ್ಷ ಆಗಿದೆ. ಅಂದ್ರೆ ನಲವತ್ತು ಪಟ್ಟು ಹೆಚ್ಚಾಗಿದೆ. ಇನ್ನೊಂದು ಕಡೆ ಅಗ್ನಿವೀರ್ಗಳ ಅಸಹನೆಯನ್ನು ಕೂಡ ಅದು ಎದುರಿಸಬೇಕಾಗಿದೆ. ಡೇಟಾ ಪ್ರಕಾರ ಹರಿಯಾಣದಲ್ಲಿ ಸೇನೆಗೆ ಸೇರ್ಕೊಳ್ತಾ ಇದ್ದವರ ಸಂಖ್ಯೆಯಲ್ಲಿ ಗಣನೀಯ ಇಳಿಕೆ ಕಂಡು ಬಂದಿದೆ. ಅಗ್ನಿವೀರ್ ಯೋಜನೆಗೂ ಮುನ್ನ ಒಂದು ವರ್ಷದಲ್ಲಿ ಸರಾಸರಿ ಐದ್ ಸಾವಿರದ ಎಂಟುನೂರು ಜನ ಸೇನೆಗೆ ಸೇರ್ಕೊಳ್ತಾ ಇದ್ರೆ ಈಗ ಕೇವಲ ಎಂಟುನೂರಷ್ಟು ಯುವಕರು ಸೇನೆಗೆ ಸೇರ್ಕೊಳ್ತಾ ಇದ್ದಾರೆ. ಇದು ಹರಿಯಾಣದಲ್ಲಿ ಬಿಜೆಪಿಗೆ ದೊಡ್ಡ ತಲೆನೋವನ್ನ ತಂದಿದೆ. ಇನ್ನು ಎಂ ಎಸ್ ಪಿ ಅಂದ್ರೆ ಕನಿಷ್ಠ ಬೆಂಬಲ ಬೆಲೆ ನೀಡೋದಾಗಿ ಬಿಜೆಪಿ ಹೇಳ್ತಾ ಇದೆ. ಆದ್ರೆ ರೈತರು ಕೇಳ್ತಾ ಇರುವಂತಹ ಕಾನೂನು ಎಲ್ಲಿದೆ ಅನ್ನುವಂಥ ಪ್ರಶ್ನೆಯು ಕೂಡ ಬಹಳ ದೊಡ್ಡದು. ಎಂ ಎಸ್ ಪಿ ಈಗಾಗಲೇ ಇದೆ, ಆದ್ರೆ ಕೊರತೆ ಇರೋದು ಕಾನೂನಿನದ್ದು. ಬಿಜೆಪಿಯ ಈ ಜುಮ್ಲಾ ಅರ್ಥ ಮಾಡ್ಕೊಳ್ಳುವಷ್ಟು ಜಾಣತನ ರೈತರಿಗೆ, ಅದರಲ್ಲೂ ಹರಿಯಾಣದ ರೈತರಿಗೆ ಇಲ್ವಾ ಅನ್ನುವಂಥದ್ದು ದೊಡ್ಡ ಪ್ರಶ್ನೆ. ಬಿಜೆಪಿ ಇದನ್ನ ಅರ್ಥ ಮಾಡ್ಕೊಳ್ಳದೆ ಇದ್ರೆ ಹರಿಯಾಣದಲ್ಲಿ ಸೋಲು ಖಚಿತ. ಇನ್ನು ಮಹಾರಾಷ್ಟ್ರ ಸೋತ್ರೆ ಕೈಯಿಂದ ಹೋಗೋದು ಮಹಾರಾಷ್ಟ್ರ ಮಾತ್ರ ಅಲ್ಲ, ಕಾರ್ಪೊರೇಟ್ಗಳ ಬೆಂಬಲ ಕೂಡ ಹೋಗ್ಲಿದೆ. ಮುಂಬೈ ಕೈಯಲ್ಲಿ ಇಲ್ಲ ಅನ್ನೋದಾದ್ರೆ ಕಾರ್ಪೊರೇಟ್ಗಳಿಗೆ ಪ್ರಧಾನಿ ಮೋದಿ ಯಾವ ಲಾಭಕ್ಕೆ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಹೀಗಿರುವಾಗ ಮಹಾರಾಷ್ಟ್ರ ನಿರ್ಣಾಯಕ. ಇವೆಲ್ಲವೂ ಚುನಾವಣೆಯಲ್ಲಿ ಈ ಬಾರಿ ಬಿಜೆಪಿ ಹಣೆ ಬರಹವನ್ನ ಬರೆಯಲಿವೆ. ಹೇಗೆಲ್ಲ ಆಟವಾಡ್ತಿದ್ದಂತಹ ಬಿಜೆಪಿ ಚಹರೆನೇ ಬದಲಾಗ್ಬಿಟ್ಟಿದೆ. ಮಹಾರಾಷ್ಟ್ರ ಮತ್ತು ಹರಿಯಾಣಗಳಲ್ಲಿ ಅದಕ್ಕೀಗ ನೆಲೆನೇ ಕಷ್ಟವಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.